ಮಳೆ ಬರುತ್ತೆ ಅಂದ್ರೆ ಸಾಕು, ರೆಡ್ ಅಲರ್ಟ್, ಯೆಲ್ಲೋ ಅಲರ್ಟ್ ಅಂತ ಘೋಷಣೆ ಮಾಡ್ತಾರೆ. ಅಷ್ಟಕ್ಕೂ ಈ ಅಲರ್ಟ್ಗಳ ನಿಜವಾದ ಅರ್ಥ ಏನು ಅಂತ ನಿಮಗೆ ಗೊತ್ತಾ? ಹೌದು, ಮಳೆ ಬರೋ ಸಾಧ್ಯತೆ ಅಥವಾ ಹವಾಮಾನ ವೈಪರೀತ್ಯಗಳು ಸಂಭವಿಸುವ ಸಾಧ್ಯತೆ ಕಂಡುಬಂದಾಗ ಭಾರತೀಯ ಹವಾಮಾನ ಇಲಾಖೆ ಎಚ್ಚರಿಕೆ ಅಂದ್ರೆ ಅಲರ್ಟ್ ಘೋಷಣೆಯನ್ನ ಮಾಡುತ್ತೆ. ಇದರಲ್ಲಿ 4 ರೀತಿಯ ಅಲರ್ಟ್ಗಳಿದ್ದು ಗ್ರೀನ್, ಯೆಲ್ಲೋ, ಆರೆಂಜ್ ಮತ್ತು ರೆಡ್ ಅಲರ್ಟ್ ಎಂದು ಡಿವೈಡ್ ಮಾಡಿದ್ದಾರೆ. ಗ್ರೀನ್ ಅಲರ್ಟ್ ಅನ್ನ ಸಾಮಾನ್ಯವಾಗಿ ಘೋಷಣೆ ಮಾಡೋದಿಲ್ಲ. ಇದು ಒಂದ್ ರೀತಿ ಸೇಫ್ ಝೋನ್. ಗ್ರೀನ್ ಅಲರ್ಟ್ ಯಾವಾಗ್ಲೂ ಜಾರಿಯಲ್ಲೇ ಇರುತ್ತೆ. ಇನ್ನು ಯೆಲ್ಲೋ ಅಲರ್ಟ್, ಇದು ಪ್ರಾಥಮಿಕ ಎಚ್ಚರಿಕೆ. ಯೆಲ್ಲೋ ಅಲರ್ಟ್ ಘೋಷಣೆಯಾದಾಗ 7.5ರಿಂದ 15 ಮಿಲಿಮೀಟರ್ವರೆಗೆ ಮಳೆಯಾಗುವ ಸಂಭವ ಇರುತ್ತೆ. ಅಷ್ಟೇ ಅಲ್ಲದೆ ಮಳೆ ಶುರುವಾಗಿ 1 ಅಥವಾ 2 ಗಂಟೆಗಳ ಕಾಲ ಮುಂದುವರಿಯುವ ಸಾಧ್ಯತೆ ಕೂಡ ಇರುತ್ತೆ ಅಂತ ಅರ್ಥ. ಯೆಲ್ಲೋ ಅಲರ್ಟ್ ಘೋಷಣೆಯಾದಾಗ ಹವಾಮಾನವನ್ನ ನಿರಂತರವಾಗಿ ಅಬ್ಸರ್ವ್ ಮಾಡ್ತಾರಂತೆ. ಇನ್ನು ಆರೆಂಜ್ ಅಲರ್ಟ್, ಹವಾಮಾನ ಹದಗೆಟ್ಟಾಗ ಯೆಲ್ಲೋ ಅಲರ್ಟ್ ಅನ್ನ ಆರೆಂಜ್ ಅಲರ್ಟ್ ಅಂತ ಬದಲಾಯಿಸಲಾಗುತ್ತೆ. ಆರೆಂಜ್ ಅಲರ್ಟ್ ಘೋಷಣೆಯಾದಾಗ ರಸ್ತೆ ಮತ್ತು ವಾಯು ಸಾರಿಗೆಗೆ ತೊಂದರೆಯಾಗುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಜೀವಹಾನಿ, ಆಸ್ತಿ ನಷ್ಟ ಕೂಡ ಆಗಬಹುದಂತೆ. ಆರೆಂಜ್ ಅಲರ್ಟ್ ಇದ್ದಾಗ ಜನರು ತಮ್ಮ ಮನೆಗಳಲ್ಲೇ ಇರೋದು ತುಂಬಾನೇ ಸೇಫ್. ಯಾಕಂದ್ರೆ ಗಾಳಿಯ ವೇಗ ಗಂಟೆಗೆ 65ರಿಂದ 75 ಕಿಲೋಮೀಟರ್ ಇರಲಿದ್ದು 15ರಿಂದ 33 ಮಿಲಿಮೀಟರ್ವರೆಗೆ ಭಾರಿ ಮಳೆಯಾಗುವ ಸಾಧ್ಯತೆ ಇರುತ್ತೆ. ಹೀಗಿದ್ದಾಗ ಪ್ರವಾಹ ಆಗುವ ಸಾಧ್ಯತೆ ಇರೋದ್ರಿಂದ ಆ ರೀತಿಯ ಪ್ರದೇಶಗಳಲ್ಲಿ ಜನರನ್ನ ಸ್ಥಳಾಂತರ ಕೂಡ ಮಾಡ್ತಾರೆ. ಇನ್ನು ರೆಡ್ ಅಲರ್ಟ್, ಇದು ಬಹಳ ಅಪಾಯಕಾರಿ ಅಂತ ಅರ್ಥ. ಇದೊಂಥರ ಲಾಸ್ಟ್ ಅಲರ್ಟ್ ವಾರ್ನಿಂಗ್. ಹೀಗಿದ್ದಾಗ ಜನ ಹೊರಗಡೆ ಹೋಗ್ಲೇಬಾರದು. ಚಂಡಮಾರುತ ಗಂಟೆಗೆ 130 ಕಿಲೋಮೀಟರ್ ಗಾಳಿ ವೇಗದಲ್ಲಿ ಬೀಸುವ ಸಾಧ್ಯತೆ ಇರುತ್ತೆ. ಸಿಕ್ಕಾಪಟ್ಟೆ ಮಳೆ ಬರ್ತಿದೆ ಅಂದಾಗ ಈ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡಲಾಗುತ್ತೆ. ಹವಾಮಾನ ಅಪಾಯದಲ್ಲಿದೆ ಮತ್ತು ಭಾರಿ ಹಾನಿಯಾಗುವ ಸಾಧ್ಯತೆ ಇದ್ರೆ ಮಾತ್ರ ರೆಡ್ ಅಲರ್ಟ್ ಅನ್ನ ಘೋಷಣೆ ಮಾಡ್ತಾರೆ. ಪ್ರವಾಹ ಸಾಧ್ಯತೆ ಹೆಚ್ಚಿರೋದ್ರಿಂದ ಜನರನ್ನ ಸ್ಥಳಾಂತರ ಕೂಡ ಮಾಡ್ತಾರೆ. ಸೊ ಯಾವ ಅಲರ್ಟ್ನ ತೀವ್ರತೆ ಎಷ್ಟಿರುತ್ತೆ ಅನ್ನೋದು ನಮಗೂ ಗೊತ್ತಿದ್ರೆ ಅದರ ಅನ್ವಯ ನಾವು ಕೂಡ ಸೇಫ್ ಆಗಿರಬಹುದು. ಏನಂತೀರಾ?
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM. ಮಸ್ತ್ ಮಜಾ ಮಾಡಿ.